ನಾನು ಇದು ವಿಧಾನಸೌಧದಲ್ಲಿ ಶಕ್ತಿ ಬಾಕಿ ಎಷ್ಟು ಹಣ ಇದೆ ಅಂತ ಪ್ರಶ್ನೆ ಕೇಳಿದರು. ಪ್ರಶ್ನೆ ಕೇಳಿದಾಗ ನಾಲ್ಕು ಸಾವಿರ ಕೋಟಿ ಬಾಕಿ ಇದೆ ಅಂತ ಹೇಳಿದ್ದೀನಿ. ಆಮೇಲೆ ಇದನ್ನು ನಾರಾಯಣ ಸ್ವಾಮಿಯವರು ಟ್ವೀಟು ಮಾಡಿದರು, ವಿಪಕ್ಷದ ನಾಯಕರು. ವಿಪಕ್ಷದ ನಾಯಕರ ಗಮನಕ್ಕೆ ತರೋದಕ್ಕೆ ಇಚ್ಛೆ ಪಡ್ತೇನೆ. ಅವರು ನಮಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಧಿಕಾರ ಬಿಟ್ಟುಕೊಟ್ಟಂಥ ಸಂದರ್ಭದಲ್ಲಿ ನಾಲ್ಕು ಸಾವಿರ ಕೋಟಿ ಸಾಲ ಬಿಟ್ಟೋಗಿದ್ದಾರೆ. ಅದ್ರ ಜೊತೆಗೆ ಈಗೇನು ನಮ್ಮ ನೌಕರರ ಸಂಘದವರು ಹೋರಾಟ ಮಾಡ್ತಾ ಇದ್ದಾರಲ್ಲ, ನಮಗೆ ಸಾವಿರದ ಏಳ್ನೂರು ಕೋಟಿ ಮೂವತ್ತೆಂಟು ತಿಂಗಳಿಗೆ ಕೊಡಬೇಕು ಅಂತ, ಅದು ಸೇರಿದ್ರೆ ಅವ್ರು ಕೊಟ್ಬಿಟ್ಟಿದ್ರೆ ಈ ಸಮಸ್ಯೆ ಇರ್ತಿರಲಿಲ್ಲ, ಅವ್ರು ಕೊಟ್ಟೋಗಿರಲಿಲ್ಲ. ಒಟ್ಟು ಒಂದು ನಾಲ್ಕು ಸಾವಿರ ಕೋಟಿ ಸಾಲ ಇಟ್ಟಿದ್ದಾರೆ. ಪ್ಲಸ್ ಕಾರ್ಮಿಕರ ಬೇಡಿಕೆಗಳಿದೆಯಲ್ಲ, ಅದನ್ನು ಕೂಡ ಬಾಕಿ ಇಟ್ಟೋಗಿದ್ರು. ಆಮೇಲೆ ನಮ್ಮ ಸರ್ಕಾರ ಬಂದ ಮೇಲೆ ನಾವು ಒಟ್ಟು ನಮ್ಮ ಆಡಳಿತದಲ್ಲಿ ಐದು ಸಾವಿರದ ಒಂಬೈನೂರ ಅವರು ಮಾಡಿರ್ತಕ್ಕಂಥ ಸಾಲವನ್ನು ನಾವು ತೀರಿಸ್ತಾ ಇದ್ದೀವಿ. ಆಮೇಲೆ ಅವರು ಬಾಕಿ ಬಿಟ್ಟೋಗಿದ್ದ ಪಿ ಎಫು ಮತ್ತು ಗ್ರ್ಯಾಚ್ಯುಯಿಟಿ ಇದಕ್ಕೆಲ್ಲ ಕೂಡ ರಾಜ್ಯ ಸರ್ಕಾರ ಎರಡು ಸಾವಿರ ಗ್ಯಾರಂಟಿ ಕೊಟ್ಟು ನಮಗೆ ಅದನ್ನೆಲ್ಲ ತೀರಿಸಿ ರಾಜ್ಯ ಸರ್ಕಾರನೇ ತೀರಿಸ್ತಾ ಇದೆ. ರಾಜ್ಯ ಸರ್ಕಾರ ಎರಡು ಸಾವಿರ ಕೋಟಿ ತೀರಿಸ್ತಾ ಇದೆ. ಆಮೇಲೆ ನಮ್ಮ ಅವಧಿನಲ್ಲಿ ಅವರು ಅವರ ಅವಧಿನಲ್ಲಿ ಒಂದು ರಿಕ್ರೂಟ್ಮೆಂಟು ಮಾಡಿರಲಿಲ್ಲ. ನಮ್ಮ ಸರ್ಕಾರ ಬಂದ ಮೇಲೆ ಒಟ್ಟು ಹತ್ತು ಸಾವಿರ ಜನ ನಾವು ರಿಕ್ರೂಟ್ಮೆಂಟ್ ಮಾಡಿದ್ದೀವಿ. ಒಟ್ಟು ಐದು ಸಾವಿರದ ಎಂಟುನೂರು ಬಸ್ಸು ತೊಗೊಂಡಿದ್ದೀವಿ ನಮ್ಮ ಅವಧಿನಲ್ಲಿ. ಐದು ಸಾವಿರದ ಎಂಟುನೂರು ಬಸ್ಸಿಗೆ ಹತ್ತತ್ರ ಎರಡು ಸಾವಿರದ ನಾನ್ನೂರು ಕೋಟಿ ಆಗುತ್ತೆ ನಮ್ಮ ಕಾಲದಲ್ಲಿ. ಎಷ್ಟು? ಐದು ಸಾವಿರದ ಎಂಟುನೂರು ಬಸ್ಸಿಗೆ ಎರಡು ಸಾವಿರದ ನಾನ್ನೂರು ಕೋಟಿಯಷ್ಟು ಖರ್ಚಾಗಿದೆ. ಅದಾದಮೇಲೆ ನಮ್ಮ ಮಹಿಳೆಯರಿಗೆ ಈ ಉಚಿತ ಬಸ್ ಪ್ರಯಾಣ ಕೊಟ್ಟಿರೋದು ಬಿ ಜೆ ಪಿಯವರಿಗೆ ಸಹಿಸಲ್ಲ. ಯಾಕೆಂದರೆ ಅವರು ಮಹಿಳಾ ವಿರೋಧಿಗಳು. ಮಹಿಳೆಯರಿಗೆ ಏನಾದರೂ ಕಾರ್ಯಕ್ರಮ ಕೊಟ್ಟರೆ ಪ್ರಥಮವಾಗಿ ವಿರೋಧ ಮಾಡೋದು ಬಿ ಜೆ ಪಿ ಪಕ್ಷ. ಮತ್ತು ಹಿಂದೆ ಇದ್ದಂಥ ಬಿ ಜೆ ಪಿ ಸರ್ಕಾರದ ಅವಧಿನಲ್ಲಿ ಎಂಬತ್ನಾಲ್ಕು ಲಕ್ಷ ಜನ, ಎಂಬತ್ತೈದು ಲಕ್ಷ ಜನ ಪ್ರತಿದಿನ ಓಡಾಡ್ತಾ ಇದ್ರು. ಈಗ ಒಂದು ಕೋಟಿ ಹದಿನೈದು ಲಕ್ಷ ಜನ ಓಡಾಡ್ತಾ ಇದ್ದಾರೆ. ಅಂದರೆ ಪ್ರತಿದಿನ ಮೂವತ್ತು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಜನ ಹೆಚ್ಚು ಜನ ಓಡಾಡ್ತಾ ಇದ್ದಾರೆ. ಆಮೇಲೆ ಇದುವರೆಗೂ ಕೂಡ ಶಕ್ತಿಗೆ ಹನ್ನೊಂದು ಸಾವಿರದ ಏಳ್ನೂರ ಎಪ್ಪತ್ತೆಂಟು ಕೋಟಿ ಬಿಡುಗಡೆ ಆಗಿದೆ. ಮತ್ತು ಈ ವರ್ಷ ಕೂಡ ಮುಖ್ಯಮಂತ್ರಿಗಳು ನಮಗೆ ಎರಡು ಸಾವಿರ ಬಸ್ ತಗೊಳ್ಳೋದಕ್ಕೆ ಬಜೆಟಲ್ಲಿ ಹಣ ಒದಗಿಸಿದ್ದಾರೆ. ಬಾಕಿ ಇದೆ, ಕೊಡ್ತಾರೆ, ಅದರಲ್ಲೇನು ತಪ್ಪೇನಿದೆ? ಆಮೇಲೆ ನಮ್ಮ ಬಗ್ಗೆ ನಮ್ಮ ಸರ್ಕಾರ ಏನೋ ದಿವಾಳಿ ಆಗಿಬಿಟ್ಟಿದೆ, ಶಕ್ತಿ ಹಣ ಕೊಟ್ಟಿಲ್ಲ ಅಥವಾ ಗೃಹಲಕ್ಷ್ಮಿ ಹಣ ಕೊಟ್ಟಿಲ್ಲ ಅಂತ ಇವ್ರ ಬಂಡವಾಳನ ಸ್ವಲ್ಪ ಹೇಳ್ಬೇಕಾಗಿತ್ತೆ. ಬಿ ಜೆ ಪಿಯವ್ರ ಬಂಡವಾಳ ಹಿಂದೆ ಎರಡು ಸಾವಿರ ಟು ಎರಡು ಇದರಲ್ಲಿ ನರೇಗಾ ಹಣ ನರೇಗಾ ಹಣ ಕೂಡ ನಮ್ಮ ರಾಜ್ಯ ಸರ್ಕಾರಕ್ಕೆ ಬಾಕಿ ಇಟ್ಕೊಂಡಿದ್ದಾರೆ. ನೆರೆ ಹಣ ನೆರೆಗೆ ಇದು ನರೇಗಾ ಹಣ ಕೂಡ ಬಿಡುಗಡೆ ಮಾಡಿಲ್ಲ. ಆಮೇಲೆ ಐದನೇ ಹಣಕಾಸು ಆಯೋಗದಲ್ಲಿ ನಮ್ಮ ರಾಜ್ಯ ಸರ್ಕಾರಕ್ಕೆ ಭದ್ರಾ ಮೇಲ್ದಂಡೆಗೆ ಐದು ಸಾವಿರದ ಮುನ್ನೂರು ಕೋಟಿ ಇಟ್ಟಿದ್ರು, ಅದನ್ನು ಕೊಡಲೇ ಇಲ್ಲ ಐದನೇ ಹಣಕಾಸು ಆಯೋಗದಲ್ಲಿ ಇಟ್ಟಿದ್ದಂಥದ್ದನ್ನು. ಆಮೇಲೆ ಬೆಂಗಳೂರಿನ ಕೆರೆ ಮತ್ತು ಪೆರಿಫೆರಲ್ ರಸ್ತೆಗೆ ಮೂರು ಸಾವಿರ ಕೋಟಿ ಇಟ್ಟಿದ್ರು ಬಜೆಟಲ್ಲಿ ಕೇಂದ್ರ ಸರ್ಕಾರ, ಅದನ್ನು ಕೂಡ ನಮ್ಗೆ ಕೊಡಲೇ ಇಲ್ಲ. ಆಮೇಲೆ ಹಣಕಾಸು ಸ್ಪೆಷಲ್ ಗ್ರ್ಯಾಂಟ್ ಕೊಟ್ಟಿದ್ರು ಐದನೇ ಹಣಕಾಸು ಇದರಲ್ಲಿ ಐದು ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ ಕೊಟ್ಟಿದ್ರು ಸ್ಪೆಷಲ್ ಗ್ರ್ಯಾಂಟ್ ಅಂತ ಕರ್ನಾಟಕ ರಾಜ್ಯಕ್ಕೆ, ಇದನ್ನು ಕೊಡಲಿಲ್ಲ ಕೇಂದ್ರ ಸರ್ಕಾರ. ದಿವಾಳಿ ಆಗಿರ್ತಕ್ಕಂಥದ್ದು ನಾವಲ್ಲ, ಕೇಂದ್ರ ಸರ್ಕಾರ. ಆಮೇಲೆ ಜಲ್ ಜೀವನ್ ಮಿಷನ್ನಲ್ಲಿ ನಮಗೆ ಎರಡು ಸಾವಿರದ ಎಂಟುನೂರು ಕೋಟಿನಲ್ಲಿ ಅವ್ರು ಕೊಟ್ಟಿರೋದು ಕೇವಲ ಐನೂರ ಎಪ್ಪತ್ತು ಕೋಟಿ ಅಷ್ಟೇ. ಇನ್ನು ನಮಗೆ ಎರಡು ಸಾವಿರದ ಇನ್ನೂರು ಚಿಲ್ಲರೆ ಕೋಟಿ ಜಲ್ ಜೀವನ್ ಮಿಷನ್ ನೀರು ಕೊಡ್ತಾರಲ್ಲ ಹಳ್ಳಿಗಳಲ್ಲಿ, ಅದಕ್ಕೂ ಕೂಡ ಬಾಕಿ ಇಟ್ಕೊಂಡಿದ್ದಾರೆ. ಇದನ್ನ ನಾರಾಯಣ ಸ್ವಾಮಿ ಅವರು ಕೇಂದ್ರದ ಮಂತ್ರಿಗಳ ಜೊತೆ, ಪ್ರಧಾನಮಂತ್ರಿಗಳ ಜೊತೆ ಮಾತಾಡಿ ನಮ್ಮ ರಾಜ್ಯಕ್ಕೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸುವಂಥ ಕೆಲಸ ಮಾಡಲಿ. ಆಮೇಲೆ ನಮ್ಗೇನು ಬಾಕಿ ಇದೆ ಅದನ್ನು ನಾವು ಇವತ್ತಲ್ಲ ನಾಳೆ ಕೊಡ್ತಾರೆ ಮುಖ್ಯಮಂತ್ರಿಗಳು.
ಸರ್, ತಮ್ಮ ಇಲಾಖೆಯಲ್ಲಿ.
ಈ ನಾನು ಇಷ್ಟೆಲ್ಲ ನಾವೇನೇನು ಮಾಡಿದ್ದೀವಿ ಐದು ವರ್ಷದಲ್ಲಿ, ಎರಡೂವರೆ ವರ್ಷದಲ್ಲಿ ನಾವು ಐದು ಸಾವಿರದ ಎಂಟುನೂರು ಬಸ್ ತಗೊಳ್ಳೋದಕ್ಕೆ ಎರಡು ಸಾವಿರದ ನಾನ್ನೂರು ಕೋಟಿ ಖರ್ಚು ಮಾಡಿದ್ದೀವಿ, ಹತ್ತು ಸಾವಿರ ಜನ ರಿಕ್ರೂಟ್ಮೆಂಟ್ ಮಾಡಿದ್ದೀವಿ, ಎರಡು ಸಾವಿರ ರೂಪಾಯಿ ಸಾಲದ ರೂಪದಲ್ಲಿ ಸರ್ಕಾರನೇ ಸಾಲ ತೀರಿಸುತ್ತೆ. ಇವರು ಮಾಡಿರ್ತಕ್ಕಂಥ ಸಾಲಗಳು ತೀರಿಸೋದಕ್ಕೆ ಯಾರು ಬಿ ಜೆ ಪಿಯವರು ನಾಲ್ಕು ಸಾವಿರ ಕೋಟಿ ಸಾಲ ಇಟ್ಬಿಟ್ಟು ಹೋಗ್ಬಿಟ್ರು. ಆಮೇಲೆ ಈಗ ನಮ್ಮ ಇವರು ಸ್ಟ್ರೈಕ್ ಮಾಡ್ತಾ ಇದ್ದಾರಲ್ಲ, ಸ್ಟ್ರೈಕ್ ಮಾಡ್ತೀವಿ ಅಂತ ನಮ್ಮ ಯೂನಿಯನ್ನವರು, ಅವ್ರದ್ದು ಮೂವತ್ತೆಂಟು ತಿಂಗಳು ಬಾಕಿ ಇದೆ ಅಂತ ಇವತ್ತು ಅವರು ಹೋರಾಟ ಮಾಡ್ತಾ ಇದಾರಲ್ಲ, ಅದು ಯಾರು ಬಾಕಿ ಇಟ್ಟು ಹೋಗಿದ್ದು? ಇದೇ ಬಿ ಜೆ ಪಿ ಸರ್ಕಾರ. ಅವ್ರ ತಟ್ಟೆನಲ್ಲಿ ಹೆಗ್ಗಣ ಬಿದ್ದೈತೆ, ನಮ್ಮ ತಟ್ಟೆಯಲ್ಲಿ ನೊಣ ಬಿದ್ದಿದೆ ಅಂತ ನಮ್ಗೆ ಹೇಳಕ್ ಬರ್ತಾರೆ.